ಸರ್ ನಮಸ್ತೆ. ಈ ಎದುರು ಕಾಣಿಸ್ತಾ ಇರೋದೇ ಗ್ರಾಮ. ಈ ಗ್ರಾಮಕ್ಕೆ ಅಟ್ಯಾಚ್ ಆದಂಗೆ ಈ ನಕ್ಷೆ ರೋಡ್ಗೆ ಇಪ್ಪತ್ನಾಲ್ಕು ಗುಂಟೆ ಮಾವಿನ ತೋಟ. ಮಾವಿನ ತೋಟ ಸೂಪರ್ ಆಗೈತೆ, ಸೂಪರ್ ಮಾವಿನ ತೋಟ. ಇಪ್ಪತ್ನಾಲ್ಕು ಗುಂಟೆ ಜಾಗ ಮಾತ್ರ ಸೂಪರ್ ಆಗೈತೆ. ಇಪ್ಪತ್ನಾಲ್ಕು ಗುಂಟೆ ಮಾವು ಬಾಕ್ಸ್ ಟೈಪ್ ಇದ್ದಂಗಿದೆ ಜಾಗ. ಕೆಂಪು ಭೂಮಿ. ಚನ್ನಪಟ್ಟಣದಿಂದ ಹನ್ನೆರಡು ಕಿಲೋಮೀಟ್ರ್ ಜಾಗಕ್ಕೆ, ಬೆಂಗಳೂರಿಂದ ಎಪ್ಪತ್ತೆರಡು ಕಿಲೋಮೀಟ್ರ್ ಜಾಗಕ್ಕೆ. ಜಾಗ ಮಾತ್ರ ಸೂಪರ್ ಆಗೈತೆ ಮಾವಿನ ತೋಟ. ನೋಡಿ, ಎಲ್ಲ ಮರಗಳು ಮಾತ್ರ ಸೂಪರ್ ಮರಗಳು. ಜಾಗ ಮಾತ್ರ ಫೈನ್ ಆಗೈತೆ. ಇಪ್ಪತ್ನಾಲ್ಕು ಗುಂಟೆ ಜಾಗ, ಚನ್ನಪಟ್ಟಣ ತಾಲೂಕು ರಿಜಿಸ್ಟ್ರೇಷನ್ನು. ಗ್ರಾಮದಿಂದ ನೂರು ಮೀಟ್ರ್ ಒಳಗಿರೋದು ಜಾಗ ಇದು. ಗ್ರಾಮಕ್ಕೂ ಇಲ್ಲಿಗೂ ನೂರೇ ಮೀಟ್ರು. ದೊಡ್ಡ ಗ್ರಾಮ, ಆ ಗ್ರಾಮಕ್ಕೆ ನೂರು ಮೀಟ್ರ್ ಜಾಗಕ್ಕೆ. ಜಾಗ ಮಾತ್ರ ಸೂಪರು. ಇಪ್ಪತ್ನಾಲ್ಕು ಗಂಟೆ ಟೈಮ್ ಕರೆಂಟ್ ಸಿಗುತ್ತೆ, ನೀರಾವರಿ ಸೌಲಭ್ಯ ಸಿಗುತ್ತೆ, ಎಲ್ಲ ಸಿಗುತ್ತೆ. ಜಾಗ ಮಾತ್ರ ಫೈನ್ ಆಗೈತೆ. ಬಾಕ್ಸ್ ಟೈಪ್ ಇದ್ದಂಗಿದೆ ಜಾಗ, ನಾಲ್ಕು ಮೂಲೆ ಚೌಕಟ್ಟಾಗದೆ. ಡೈರೆಕ್ಟ್ ರಿಜಿಸ್ಟ್ರಿಗಿದೆ ಪೇಪರು. ಮಾವಿನ ತೋಟ ಮಾತ್ರ ಸೂಪರಾಗಿ ಐತೆ, ಮಾವಿನ ತೋಟ ಮಾತ್ರ.